ಮತ್ತೊಂದು ಕಡೆ ಇದೇ ವಿಚಾರವಾಗಿ ರಾಜಕೀಯ ಜಟಾಪಟಿ, ಆಮೇಲೆ ರಾಜಕೀಯ ಕೆಸರೆರಚಾಟ ಇದೆಲ್ಲ ಬಹಳ ಜೋರಾಗಿ ನಡೀತಾ ಇದೆ. ಇದೀಗ ಯಾತ್ರೆಯು ಕೂಡ ಇವತ್ತಿನಿಂದ ಸರಣಿ ರೂಪದಲ್ಲಿ ಶುರುವಾಗ್ತಾ ಹೋಗುತ್ತೆ. ಧರ್ಮಸ್ಥಳ ಚಲೋ ಯಾತ್ರೆ ವಿಚಾರ ನಾವು ಹೇಳ್ತಾ ಇರೋದು. ಆರಂಭ ಜೆಡಿಎಸ್ನಿಂದ. ಹೌದು, ಕೆಲವೇ ಕ್ಷಣಗಳಲ್ಲಿ ಜೆಡಿಎಸ್ನಿಂದ ಧರ್ಮಸ್ಥಳ ಚಲೋ ಯಾತ್ರೆ ನಡೆಯುತ್ತೆ. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋವನ್ನ ಹಮ್ಮಿಕೊಳ್ಳಲಾಗಿದೆ. ಹಲವು ಬಸ್ಗಳಲ್ಲಿ, ಆಮೇಲೆ ತಮ್ಮ ತಮ್ಮ ಓನ್ ವೆಹಿಕಲ್ಸ್ಗಳಲ್ಲಿ ಹಾಸನದಿಂದ ಧರ್ಮಸ್ಥಳ ಸತ್ಯ ಯಾತ್ರೆ ನಡೆಯುತ್ತೆ. ನೇತ್ರಾವತಿ ನದಿ ತಟದಿಂದ ದೇಗುಲದವರೆಗೂ ಆ ನಂತರದಲ್ಲಿ ಪಾದಯಾತ್ರೆ ಕೂಡ ನಡೆಸಲಾಗುತ್ತೆ. ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡುತ್ತೆ. ಈ ಸಂದರ್ಭದಲ್ಲಿ ಜೆಡಿಎಸ್ನ ನಿಯೋಗ ಧರ್ಮಸ್ಥಳದ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಸಮಾವೇಶ ಇದೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಜೆಡಿಎಸ್ನಿಂದ ಸತ್ಯ ಯಾತ್ರೆ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ.